ಹೊಟ್ಟೆಪಾಡಿಗಾಗಿ ಗುಳೆ ಹೋದಂತ ರೈತನಿಗೆ ಶಾಕ್ ಸಿಕ್ಕಿದೆ. ರೈತರ ಜಮೀನಿನಲ್ಲಿ ಸರ್ಕಾರಿ ಕಾಮಗಾರಿ ಆರಂಭ ಆಗಿದೆ. ಯಾದಗಿರಿಯ ಮುದ್ನಾಳ್ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಜಮೀನು ಸರ್ವೆ ಸಂದರ್ಭದಲ್ಲಿ ಅಧಿಕಾರಿಗಳು ಕಳ್ಳಾಟವನ್ನ ಆಡಿದ್ದಾರೆ. ರೈತ ಖಾದಿರಿಗೆ ಸೇರಿದಂತ ಭೂಮಿ ಕಬಳಿಕೆ ಯತ್ನ ಆಗಿದೆ. ರೈತ ಖಾದಿರ್ ಜಮೀನಿನಲ್ಲಿ ಭೂ ಕಬಳಿಕೆಗೆ ಯತ್ನ ಆಗಿದೆ. ರೈತರಿಗೆ ಸೇರಿದಂತ ಮೂರು ಎಕರೆ ಐದು ಗುಂಟೆ ಜಾಗ, ಪಕ್ಕದಲ್ಲೇ ಐದು ಎಕರೆ ಮೂವತ್ತು ಗುಂಟೆ ಸರ್ಕಾರಿ ಜಮೀನು ಕೂಡ ಇದೆ. ಸರ್ಕಾರಿ ಜಮೀನಿದ್ರು ಕೂಡ ಈ ರೈತ ಅವರಿಗೆ ಸೇರಿರುವಂತಹ ಜಾಗದಲ್ಲಿ ಕಾಮಗಾರಿಯನ್ನ ಶುರು ಮಾಡಿರೋದು. ರೈತರಿಗೆ ನೋಟಿಸ್ ಅನ್ನ ನೀಡದೆ ಕಾಮಗಾರಿಯನ್ನ ಆರಂಭ ಮಾಡಲಾಗಿದೆ. ಅಧಿಕಾರಿಗಳಿಂದಲೇ ಈ ರೈತನ ಜಮೀನು ಕಬಳಿಕೆಗೆ ಯತ್ನ ಆಗಿದೆ. ಸರ್ಕಾರದ ನಿಯಮವನ್ನ ಗಾಳಿಗೆ ತೂರಿದ್ದಾರೆ ಅಧಿಕಾರಿಗಳು ಅನ್ನುವಂಥದ್ದು ಕೂಡ ಸ್ಪಷ್ಟ ಆಗ್ತಾ ಇದೆ.
ಯಾದಗಿರಿ ತಾಲೂಕಿನ ಮುದ್ನಾಳ ಗ್ರಾಮದಲ್ಲಿರ್ತಕ್ಕಂಥ ಎರಡುನೂರ ನಲವತ್ತೊಂಬತ್ತು ಬಾರ್ ಒಂದು ಸರ್ವೆ ನಂಬರ್ ಹಿಂದೆ ಇರತಕ್ಕಂಥ ಖದೀರ್ ಅವ್ರ ಕಡೆಗೆ ಅಂತ ನಾವು ಖರೀದಿ ಮಾಡಿರ್ತಕ್ಕಂಥದ್ದು. ಖರೀದಿ ಮಾಡಿಕೇಸಿ ಸಂಪೂರ್ಣ ಇದನ್ನ ಏನದ ಹದ್ದುಬಸ್ತು ಮಾಡೋ ಸಂಬ ಸಂದರ್ಭದಲ್ಲಿ ನೋಡಿದಾಗ ಸರ್ಕಾರಿ ಕಾಮಗಾರಿಗಳನ್ನು ಗೈರಾಣಿ ಬಕ್ಕದಾಗ ಸರ್ವೆ ನಂಬರ್ ಎತ್ತದ, ಅದಕ್ಕೆ ಐದು ಎಕರೆ ಮೂವತ್ತು ಗುಂಟೆ ಅದ. ಇದು ಎರಡುನೂರ ನಲವತ್ತೊಂಬತ್ತು ಸರ್ವೆ ನಂಬರ್ದಲ್ಲಿ ಮೂರು ಎಕರೆ ಐದು ಗುಂಟೆ ಅದ. ಇದನ್ನು ಬಿಟ್ಟುಕೇಸಿ ಇದನ್ನು ಗೈರಾಣಿ ಅಂತ ಹೇಳ್ಕೇಸಿ ಅವ್ರೇನದ ನಿಯಮಗಳನ್ನು ಪಾಲನೆ ಮಾಡದೆ, ಪಾಣಿ ತೊಗದೆ, ರೈತರು ನೋಟಿಸ್ ಕೊಡದೆ, ಇದನ್ನು ಸರ್ವೆ ಮಾಡಿಸದೆ, ಎಕ್ವೈರಿ ಮಾಡದೆ, ಖರೀದಿ ಮಾಡದೆ ಮಾಡಿರ್ತಕ್ಕಂಥದ್ದು. ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳನ್ನು ಮಾತು ಕೇಳಿ ಮಾಡಿರ್ತಕ್ಕಂಥದ್ದು. ಏಳೆಂಟು ಕಾಮಗಾರಿಗಳನ್ನು ಮಾಡ್ಯಾರ. ವಾಟರ್ ಟ್ಯಾಂಕ್, ಒಂದು ರಂಗಮಂದಿರ, ಒಂದು ಶೌಚಾಲಯ, ಇದು ಯಾರು ಕೊ ಮಾಡಂತ ಏನು ಯಾರು ಅರ್ಜಿ ಕೊಟ್ಟಿಲ್ಲ, ಅದು ಮಾಡ್ಯಾರ. ಮತ್ತು ಇದು ರಸ್ತೆ, ಡಾಂಬರ್ ರಸ್ತೆ ಮತ್ತು ಸೀಸ್ ರಸ್ತೆ ಕೂಡ ಮಾಡಿದಾರೆ. ಇವೆಲ್ಲನೂ ನೆಲ ಸಮಗೊಳಿಸ್ಬೇಕು. ಇದಕ್ಕಾದಂಥ ಖರ್ಚನ್ನು ಸರ್ಕಾರಕ್ಕೆ ವಾಪಸ್ ತುಂಬಬೇಕು. ಅವ್ರ ಮ್ಯಾಗ ಕಠಿಣ ಕ್ರಮ ಆಗ್ಬೇಕಂತಕ್ಕಂಥದ್ದು ನನ್ನ ಆಗ್ರಹ. ಒಂದು ಇಪ್ ಹದಿನೈದು ಇಪ್ ಹದಿನೈದು ಹದಿನೈದು ಲಕ್ಷ, ಅದೊಂದು ಹದಿನೈದು ಮೂವತ್ತು ನಲವತ್ತು ಅರವತ್ತು ಎಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡ್ಯಾರ ಸರ್ಕಾರದ. ಸಾರ್ವಜನಿಕ ಕಟ್ಟಿರ್ತಕ್ಕಂಥ ತೆರಿಗೆ ಅಮೌಂಟ್ನ ಖಾಸಗಿ ಜಮೀನಿನಲ್ಲಿ ಮಾಡ್ತಾರಂತಂದ್ರೆ ಇವರು ನಿಯಮಗಳನ್ನೇ ಪಾಲನೆ ಮಾಡಿಲ್ಲ. ರಾಜಕಾರಣಿ ದುನಿಯಾದ ಹೇಳ್ತಾರೆ ರೀ, ಇವರು ಅಧಿಕಾರಿಗಳ ನಿಯಮಗಳನ್ನು ಪಾಲನೆ ಮಾಡ್ಬೇಕಲ್ಲ. ಯಾರು ಅಲ್ಲ ಎಲ್ಲಿ ಅಂತ ಇವತ್ತೆಲ್ಲ ಕುಂತಲೇ ಕಾಣ.
ಇದು Asianet news network ಪ್ರಸ್ತುತಿ.